Society scam, 2G spectrum scam, Commonwealth scam ಇಂದ ಹಿಡಿದು ಈಗ ಮೂಡಾ ಸ್ಕ್ಯಾಮು ಬಯಲಿಗೆ ಬರೋದಕ್ಕೆ ಈ RTI ಕಾಯ್ದೆನೆ ಕಾರಣ. BPL card holders ಏನಾದ್ರು ಆಗಿತ್ತು ಅಂತ ಅಂದ್ರೆ, ಆ ಅಂತ್ಯೋದಯ ಆಧಾರ್ ಕಾರ್ಡ್ ಮತ್ತೆ BPL card ಏನಾದ್ರು ಅವ್ರ ಹತ್ರ ಇತ್ತು ಅಂತ ಅನ್ನೋದಾದ್ರೆ ಅವ್ರಿಗೆ ಇವರು ಪುಕ್ಕಟೆಯಾಗಿ ಮಾಹಿತಿ ಕೊಡಬೇಕು. ಈ 10 ರೂಪಾಯಿ ಏನ್ IPO ಕೇಳ್ತಾರೆ ಅದರಲ್ಲೂ ಸಹ ವಿನಾಯಿತಿ ಕೊಡ್ಬೇಕಂತೇಳಿ ಕಾನೂನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇರೋದು. ಮಾಹಿತಿ ಅಧಿಕಾರಿಗಳು ಎಲ್ಲಾ ಸರ್ಕಾರಿ ಆಫೀಸರ್ಗಳಲ್ಲೂ ಈ ಭ್ರಷ್ಟ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡೋದೇ ರೂಢಿ ಮಾಡ್ಕೊಂಡ್ಬಿಟ್ಟವ್ರೆ. 30 ದಿನದೊಳಗಡೆ ಮಾಹಿತಿ ಕೊಡ್ಬೇಕು ಅಂತ ಇರೋದು. ಇವರು 30 ದಿನದ ಒಳಗಡೆ ಇರೋದ 30 ದಿನ ಕಾದ್ಬಿಟ್ಟು 31ನೇ ದಿನ ನಮ್ಗೆಲ್ಲ ಪೋಸ್ಟ್ ಮಾಡೋಂಥದ್ದು. ಸರ್, ಇದೇನ್ RTI ಕಾಯ್ದೆ ಅನ್ನೋದು ಏನೈತೆ, ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಂತ, ಇದು 2005ರಲ್ಲಿ ಬಂದಿರೋ ಅಂತ ಒಂದು ಸೋಷಿಯಲ್ ಎನಾಕ್ಟ್ಮೆಂಟ್. ಇದು ಜನಸಾಮಾನ್ಯರಿಗೆ ಬಹಳ ಹತ್ರ ಇರೋ ಅಂತ ಕಾಯ್ದೆ. ಇದು ಪ್ರತಿಯೊಬ್ರು ತಿಳ್ಕೊಳ್ಬೇಕಾಗಿರೋಂತಹ ಕಾಯ್ದೆ ಈ ನಾವು ಸಮಾಜದಲ್ಲಿ ಇದ್ದೀವಿ ಅಂತ ಅಂದ್ರೆ. ಇದು Adarsh society scam, 2G spectrum scam, Commonwealth scam ಇಂದ ಹಿಡಿದು ಈಗ ಮೂಡಾ ಸ್ಕ್ಯಾಮ್ ಬಯಲಿಗೆ ಬರೋದಕ್ಕೆ ಈ RTI ಕಾಯ್ದೆನೆ ಕಾರಣ. ಈ RTI ಕಾಯ್ದೆ ಪಬ್ಲಿಕ್ ಫ್ರೆಂಡ್ಲಿ ಎನಾಕ್ಟ್ಮೆಂಟ್. ಇದು ಒಂಥರ ಸರ್ಕಾರಗಳಿಗೆ ಡೆತ್ ನೋಟ್ ಇದ್ದಂಗೆ, ಇದು ಯಾಕಾದ್ರೆ ಮಾಡ್ಬಿಟ್ನಪ್ಪ ಅಂತೇಳಿ ಈಗ ಸಫರ್ ಮಾಡ್ತಿರೋಂಥದ್ದು. ಇದು ಬಹಳ ಸಿಂಪಲ್ ಸರ್. ಈ ಕಾಯ್ದೆ ಒಳಗಡೆ ಇನ್ಫಾರ್ಮೇಶನ್ ಅಂದ್ರೆ ಏನು ಅಂತ, ಇನ್ಫಾರ್ಮೇಶನ್ ಅಂದ್ರೆ ಮಾಹಿತಿ ಅಂತ ಅಂದ್ರೆ ಬರೀ ಏನೋ ಪತ್ರದಲ್ಲಿರೋದು ಈ ರೀತಿ ಅಲ್ಲ. ಮಾಹಿತಿ ಅಂತ ಅಂದ್ರೆ ಸರ್, ಈ ದಾಖಲೆಗಳು ಸಹ ಮಾಹಿತಿ. ಇದರಲ್ಲಿ ವಸ್ತು ಆಗಿರ್ಬೋದು, ಸ್ಯಾಂಪಲ್ಸ್ ಆಗಿರ್ಬೋದು, ಪ್ರತಿಯೊಂದೂ ಮಾಹಿತಿ ಅಂತಾನೆ ಕನ್ಸಿಡರ್ ಮಾಡಿರೋದು. ಇಲ್ಲಿ ಡೆಫಿನೇಷನ್ ಇರೋದು. ಈಗ ಉದಾಹರಣೆಗೆ ಸರ್, ಏನೋ ಒಂದು ಪ್ರಾಡಕ್ಟ್ ನ ಸರ್ಕಾರದಿಂದ ಮಾರಾಟ ಮಾಡ್ತಿರ್ತಾರೆ, ಆ ಪ್ರಾಡಕ್ಟ್ ಗಳಲ್ಲಿ ಸ್ಯಾಂಪಲ್ ಕೊಡಿ, ಡಾಂಬರ್ ಹಾಕ್ತಿರ್ತಾರೆ, ಆ ಡಾಂಬರ್ ಹಾಕಿರೋದ್ರಲ್ಲಿ ನಮಗ್ ಸ್ಯಾಂಪಲ್ ಕೊಡಿ ಅಂತ ಅನ್ನೋದನ್ನು ಸಹ ಮಾಹಿತಿ. ಇದನ್ನ ಲಿಖಿತವಾಗಾದ್ರೂ ಕೇಳ್ಬೋದು, ಅಥವಾ ವಸ್ತು ಮುಖಾಂತರನಾದ್ರೂ ಕೇಳ್ಬೋದು, ಅಥವಾ ಎಲೆಕ್ಟ್ರಾನಿಕ್ ಮುಖಾಂತರನಾದ್ರೂ ಕೇಳ್ಬೋದು. ಇಷ್ಟೆಲ್ಲ ಸ್ಕೋಪ್ ಇರೋಂಥದ್ದು ಮಾಹಿತಿ ಹಕ್ಕು ಕಾಯ್ದೆ ಒಳಗಡೆ. ಇದರಲ್ಲಿ ಸರ್ ಸೆಕ್ಷನ್ 6 ಒಳಗಡೆ ನಾವೊಂದು ಅರ್ಜಿ ಹಾಕ್ತಿವಿ, ಮಾಹಿತಿ ಹಕ್ಕು ಕಾಯ್ದೆ ಅಡಿ ಅರ್ಜಿ. ಯಾರ್ಯಾರಿಗೆ ಅರ್ಜಿ ಹಾಕ್ತಿವಿ ಅಂತ ಅಂದ್ರೆ, ಈ ಸರ್ಕಾರದ ಕಚೇರಿಗಳು ಏನಿರ್ತವೆ, ಸರ್ಕಾರದಿಂದ ಅನುದಾನ ಪಡೆದಂತಹ ಕಚೇರಿಗಳೇನಿರ್ತವೆ, ಇದೆಲ್ಲದಕ್ಕೂ ನಾವೊಂದು ಅರ್ಜಿ ಹಾಕ್ತಿವಿ. ಅರ್ಜಿ ಹಾಕ್ಬಿಟ್ಟು ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಆ ಕಚೇರಿಗೆ ಸಂಬಂಧಿಸಿದಂತ ಮಾಹಿತಿನ ನಾವು ಕೇಳಂತದ್ದು. ಸರ್, ಭಾರತೀಯ ನಾಗರಿಕನಾದವನು ಈ RTI ಕಾಯ್ದೆ ಒಳಗಡೆ ಅರ್ಜಿ ಹಾಕ್ಬೋದು. ನಾವು ಈ ಸೆಕ್ಷನ್ 6 ಒಳಗಡೆ ಏನ್ ಅರ್ಜಿ ಹಾಕ್ತಾರೋ ಇವ್ರಿಗೆ 30 ದಿನದೊಳಗಡೆ ಸರ್ಕಾರಿ ಪ್ರಾಧಿಕಾರಿಗಳು ಮಾಹಿತಿ ಕೊಡ್ಬೇಕಾಗಿರೋಂಥದ್ದು. ಅದೇನಾದ್ರೂ ಒಂದ್ ಪಕ್ಷ ಸ್ಪೆಷಲ್ ಕೇಸ್ ಆಗಿ ಲೈಫ್ ಅಂಡ್ ಲಿಬರ್ಟಿಗೆ ಏನಾದ್ರೂ ಸಂಬಂಧಿಸಿದಂತಹ ಮಾಹಿತಿ ಆದ್ರೆ ವಿತಿನ್ 48 ಅವರ್ಸ್ ಇವರು ಮಾಹಿತಿ ಕೊಡ್ಬೇಕಾಗಿರೋಂಥದ್ದು. ಲೈಫ್ ಅಂಡ್ ಲಿಬರ್ಟಿ ಕ್ವಶನ್ ಏನಂತ ಅಂದ್ರೆ, ಜೈಲಲ್ಲಿ ಬಂಧಿಸಿರ್ತಾರೆ, ಪೊಲೀಸ್ ಕಸ್ಟಡಿಗಳಲ್ಲಿ ಇಲಿಗಲ್ ಆಗಿ ಇರಿಸಿರ್ಕೊಂಡಿರ್ತಾರೆ, ಆಸ್ಪತ್ರೆಗಳಲ್ಲಿ ಮೆಡಿಕಲ್ ರೆಕಾರ್ಡ್ ಬೇಕಾಗಿರ್ತದೆ. ಇದೆಲ್ಲ ನನ್ನ ಸ್ವತಂತ್ರ ಮತ್ತು ನನ್ನ ಜೀವಕ್ಕೆ ಧಕ್ಕೆ ಆಗಿರೋದ್ರಿಂದ 48 ಗಂಟೆ ಒಳಗಡೆ ನೀವು ಮಾಹಿತಿ ಕೊಡಿ ಅಂತೇಳಿ ಅಲ್ಲೇ ಉಲ್ಲೇಖ ಮಾಡಿ ಅರ್ಜಿ ಹಾಕ್ಬೇಕು. 48 ಗಂಟೆ ಒಳಗಡೆ ಮಾಹಿತಿ ಪಡ್ಕೊಳ್ಬೇಕು. ಒಂದ್ ಪಕ್ಷ ಏನಾದ್ರು ಸಾಮಾನ್ಯ ಮಾಹಿತಿಗಳು ದಾಖಲೆಗಳು ಬೇಕಾಗಿತ್ತು ಅಂತ ಅಂದ್ರೆ 30 ದಿನದೊಳಗಡೆ ಮಾಹಿತಿನ ಪಡ್ಕೊಳ್ಬೇಕು. ಇದು ಮಾಮೂಲಿ ಸಿಟಿಸನ್ಗೆ. ಏನಾದ್ರೂ APL card holders ಏನಾದ್ರು ಆಗಿತ್ತು ಅಂತ ಅಂದ್ರೆ, ಆ ಅಂತ್ಯೋದಯ ಆಧಾರ್ ಕಾರ್ಡ್ ಮತ್ತೆ BPL card ಏನಾದ್ರೂ ಅವ್ರ ಹತ್ರ ಇತ್ತು ಅಂತ ಅನ್ನೋದಾದ್ರೆ, ಅವ್ರಿಗೆ ಇವರು ಪುಕ್ಕಟೆಯಾಗಿ ಮಾಹಿತಿ ಕೊಡಬೇಕು. ಈ 10 ರೂಪಾಯಿ ಏನ್ IPO ಕೇಳ್ತಾರೆ, ಅದರಲ್ಲೂ ಸಹ ವಿನಾಯಿತಿ ಕೊಡ್ಬೇಕಂತೇಳಿ ಕಾನೂನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇರೋದು. ಬಟ್ ಯಾರು ಉಪಯೋಗಿಸ್ಕೊತಾ ಇಲ್ಲ, ಅದೇನೆ ದುರಂತ ಸರ್. ಇವರು 30 ದಿನದೊಳಗಡೆ ಕೊಡದೇ ಇದ್ರೆ ಏನ್ ಮಾಡ್ಬೇಕಂತ ಕೇಳ್ತೀರಾ. 30 ದಿನದೊಳಗಡೆ ಮಾಹಿತಿ ಕೊಡದೇ ಇದ್ರೆ ಈ ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿ ಏನಿರ್ತಾರೆ, ಅದೇ ಕಚೇರಿ ಒಳಗಡೆ ಆಫೀಸ್ ಹೆಡ್ ನ ಫಸ್ಟ್ ಅಪಿಲೆಂಟ್ ಅಥಾರಿಟಿ ಅಂತ ಮಾಡಿರ್ತಾರೆ. ಇವ್ರಿಗೆ ನಾವು ಅರ್ಜಿ ಕೊಟ್ಬಿಟ್ಟು, ಈ ತರ ನಿಮ್ಮ ಸ್ಟೇಟ್ ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್ ಯಾರು ಅವ್ರು ಮಾಹಿತಿ ಕೊಟ್ಟಿಲ್ಲ, ಇವ್ರ ಮೇಲೆ ಕ್ರಮ ತಗೊಳ್ಳಿ, ನನಗೆ ಮಾಹಿತಿ ಒದಗಿಸಿ ಅಂತೇಳಿ ರಿಕ್ವಿಷನ್ ಕೊಡಬೇಕು. ಆಗ ಅವರು ಅದನ್ನ ಯಾರು ಫಸ್ಟ್ ಅಪಿಲೆಂಟ್ ಅಥಾರಿಟಿ ಇರ್ತಾರೋ ಅದನ್ನ ಎನ್ಕ್ವೈರಿ ಕಂಡಕ್ಟ್ ಮಾಡಿ ಸ್ಟೇಟ್ ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್ ಯಾಕೋಸ್ಕರ ಮಾಹಿತಿ ಕೊಟ್ಟಿಲ್ಲ ಅನ್ನೋದನ್ನ ಮನವರಿಕೆ ಮಾಡ್ಕೊಂಡು, ಏನಾದ್ರೂ ಮಾಹಿತಿ ಕೊಡ್ಬೇಕಾಗಿದ್ರು ಕೊಟ್ಟಿಲ್ಲ ಅಂತಂದ್ರೆ ಪುಕ್ಕಟೆಯಾಗಿ ಮಾಹಿತಿ ಕೊಡಿಸ್ಬೇಕಾಗಿರೋಂಥದ್ದು. ಇಲ್ಲ ಅಂದ್ರೆ ಅವರು ಸಹ ಕಾರಣ ಹೇಳ್ಬಿಟ್ಟು ರಿಜೆಕ್ಟ್ ಮಾಡ್ತಾರೆ. ಮುಂದುವರೆದು ನಮ್ಗೆ ಅಲ್ಲೂ ಸಮಾಧಾನ ಆಗಿಲ್ಲ ಅಂತಂದ್ರೆ ಸ್ಟೇಟ್ ಕಮಿಷನ್ಗೆ ಎರಡು ರೀತಿ ಅಪ್ರೋಚ್ ಮಾಡ್ಬೋದು. ಒಂದು ದೂರ್ನ ಕೊಡ್ಬೋದು ಸೆಕ್ಷನ್ 18 ಪ್ರಕಾರ, ಇನ್ನೊಂದು ಸೆಕ್ಷನ್ 19 ಸಬ್ ಕ್ಲಾಸ್ 3 ಒಳಗಡೆ ಅಲ್ಲೂ ಸಹ ಸೆಕೆಂಡ್ ಅಪೀಲ್ ಪ್ರಿಫರ್ ಮಾಡ್ಬೋದು. ದೂರ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಯಾರು RTI applicant ಇರ್ತಾರೆ, ಅವ್ರಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ, ಮಾಹಿತಿನ ಇನ್ ಟೈಮ್ ಕೊಡ್ತಾ ಇಲ್ಲ, ಇವರೇನೋ ಭ್ರಷ್ಟಾಚಾರ ಎಸ್ಕವ್ರೆ, ಭ್ರಷ್ಟಾಚಾರಿಗಳಿಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಈ ರೀತಿ ಮಾಹಿತಿನ ಸಪ್ರೆಸ್ ಮಾಡ್ತಾವ್ರೆ ಅಥವಾ ಮಾಹಿತಿನ ತಿರ್ಚೋದಕ್ಕೋಸ್ಕರ ಈ ರೀತಿ ಮಾಡ್ತಾವ್ರೆ, ಇದೆಲ್ಲ ತಪ್ಪು. ಸೆಕ್ಷನ್ 4 ಪ್ರಕಾರ ಅವರು ಯಾರು ಮಾಹಿತಿ ಡೆಸಿಗ್ನೇಟೆಡ್ ಮಾಹಿತಿ ಅಧಿಕಾರಿಗಳಿರ್ತಾರೆ ಅವ್ರ ಹೆಸರುಗಳನ್ನ ಹೇಳಿಲ್ಲ, ದಾಖಲೆಗಳ ಆಫೀಸಲ್ಲಿ ಇಲ್ವೇ ಇಲ್ಲ ಅಂತೆಲ್ಲ ಹೇಳಿ ಸೆಕ್ಷನ್ 18 ಒಳಗಡೆ ದೂರ್ ಕೊಡ್ಬೋದು. ಆಮೇಲೆ ನಮ್ಮ ಅರ್ಜಿಗೆ ಸಂಬಂಧಿಸಿದಂಗೆ ಯಾವ ರೀತಿ ಮಾಹಿತಿ ಪಡ್ಕೊಳ್ಬೇಕು, ಯಾವ ರೀತಿ ನನಗೆ ಮಾಹಿತಿ ಅನ್ಯಾಯ ಆಗೈತೆ ಅಂತ ಹೇಳ್ಬಿಟ್ಟು ಸೆಕೆಂಡ್ ಅಪೀಲು ಸಹ ಹಾಕ್ಬೋದು. ಅಲ್ಲಿ ಪ್ರಾಪರ್ ಎನ್ಕ್ವೈರಿ ಆಗ್ಬಿಟ್ಟು ನಾವು ಅಲೋ ಮಾಡ್ತಾರೆ ಸರ್. ಸರ್, ಈಗ ನಾವು ನೋಡ್ತಿರೋದು ಈ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಎಲ್ಲಾ ಸರ್ಕಾರಿ ಆಫೀಸರ್ಗಳಲ್ಲೂ ಈ ಭ್ರಷ್ಟ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡೋದೇ ರೂಢಿ ಮಾಡ್ಕೊಂಡ್ಬಿಟ್ಟವ್ರೆ. 30 ದಿನದೊಳಗಡೆ ಮಾಹಿತಿ ಕೊಡ್ಬೇಕು ಅಂತ ಇರೋದು, ಇವರು 30 ದಿನದ ಒಳಗಡೆ ಇರೋದ 30 ದಿನ ಕಾದ್ಬಿಟ್ಟು 31ನೇ ದಿನ ನಮ್ಗೆಲ್ಲ ಪೋಸ್ಟ್ ಮಾಡೋಂಥದ್ದು ಇದೊಂದು ಯೂಶುವಲ್ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ ಸರ್. ಇವ್ರು ಏನ್ ಮಾಹಿತಿ ಅಧಿಕಾರಿಗಳು ರೆಡಿಮೇಡ್ ಆನ್ಸರ್ಸ್ ಇಟ್ಟಿರ್ತಾರೆ ಅಂತ ಅಂದ್ರೆ, ಇದು ವೈಯಕ್ತಿಕ ವಿಚಾರಗಳು, ಇದನ್ನ ನಾನು ಡಿಸ್ಕ್ಲೋಸ್ ಮಾಡೋದಕ್ಕೆ ಬರೋದಿಲ್ಲ, ಇದು ಯಾವುದೇ ಪಬ್ಲಿಕ್ ಇಂಟ್ರೆಸ್ಟ್ ಇರಲ್ಲ, ಇದನ್ನ ನಾನು ಡಿಸ್ಕ್ಲೋಸ್ ಮಾಡೋದಕ್ಕೆ ಬರೋದಿಲ್ಲ, ಈ ಕಚೇರಿ ಒಳಗಡೆ ಇದು ಕಡ್ತಾ ಇಲ್ಲ, ಇನ್ನೊಂದು ಕಚೇರಿ ಒಳಗಡೆ ಕಡ್ತಾ ಐತೆ, ಇದನ್ನ ನಾನು ಡಿಸ್ಕ್ಲೋಸ್ ಮಾಡೋದಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ರೆಡಿಮೇಡ್ ಆನ್ಸರ್ಸ್ಗಳು ಇಟ್ಕೊಳ್ಳೋದು. ಇದು ಯಾರು RTI applicants ಇರ್ತಾರೆ ಅವ್ರಿಗೆಲ್ಲ ಮಿಸ್ಲೀಡ್ ಮಾಡೋಂಥದ್ದು. ಇವ್ರು RTI application ಹಾಕದೆ ಸಾಕಪ್ಪ ಅನ್ನಿಸ್ಬಿಡ್ಬೇಕು, ಆ ರೀತಿ ಎಲ್ಲ ಆಟ ಆಡಿಸ್ತಾರೆ. ಇದರಲ್ಲಿ ಅದೇ ಸೆಕ್ಷನ್ 8J ಒಳಗಡೆ ಸ್ಪಷ್ಟವಾಗಿ ಉಲ್ಲೇಖ ಇರೋಂಥದ್ದು ಸರ್, ಒಬ್ಬ ಜನಪ್ರತಿನಿಧಿಗೆ ನೀವು ಪಾರ್ಲಿಮೆಂಟ್ ಅಲ್ಲಿ ವಿಧಾನಸೌಧದಲ್ಲಿ ಏನು ಮಾಹಿತಿ ಕೊಡ್ತಿರೋ ನೀವು ಸರ್ಕಾರಿ ಕಚೇರಿಯವರು, ಆ ಮಾಹಿತಿನ ಜನಸಾಮಾನ್ಯನಿಗೂ ಕೊಡ್ಬೇಕಂತ ಹೇಳ್ಬಿಟ್ಟು ಕಾಯ್ದೆ ಒಳಗಡೆನೆ ಇರೋಂಥದ್ದು ಸರ್. ಆದ್ರೆ ಇವನ್ನೆಲ್ಲ ಗಾಳಿಗೆ ತೂರಿ ಈಗೆಲ್ಲ ಮಿಸ್ಯೂಸ್ ಮಾಡ್ಕೊಳ್ತಿರೋದು ದುರಂತ ಸರ್ ಇದು. ಸೊ ಜನಗಳಿದ್ರ ಬಗ್ಗೆ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇಮಿಡಿಯೇಟ್ ಲಿಮಿಟೇಷನ್ ಪೀರಿಯಡ್ ಒಳಗಡೆನೇ ಅಪ್ರೋಚ್ ಮಾಡಿ ಸೂಕ್ತವಾದ ಮಾಹಿತಿ ಪಡ್ಕೊಳ್ಬೇಕನ್ನೋದು ನನ್ನ.